ಕೊಪ್ಪಳ ಕ್ಷೇತ್ರದ ಸಂಸದ ಸಂಗಣ್ಣ ಕರಡಿ ಯಾವುದೇ ಕಾರಣಕ್ಕೂ ಬಿಜೆಪಿ ತೊರೆಯಲ್ಲ, ನಮ್ಮ ಜೊತೆಯೇ ಇದ್ದು ಚುನಾವಣೆಯಲ್ಲಿ ಬಿಜೆಪಿ ಪರ ಕೆಲಸ ಮಾಡಲಿದ್ದು, ಪ್ರಧಾನಿ ಮೋದಿಯವರ ಅಭಿವೃದ್ಧಿ ಕೆಲಸಗಳಿಂದ ಕೊಪ್ಪಳದಲ್ಲಿ ಬಿಜೆಪಿ ಗೆಲುವು ನಿಶ್ಚಿತ ಅಂತ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೆ ಬಸವರಾಜ್ ವಿಶ್ವಾಸ ವ್ಯಕ್ತಪಡಿಸಿದರು. ಪಟ್ಟಣದ ಬಿಜೆಪಿ ಅಂಜನಾದ್ರಿ ಕಾರ್ಯಾಲಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಸದ ಕರಡಿಯವರು, ಅಸಮಾಧಾನಗೊಂಡಿರುವುದು ನಮಗೂ ಕೂಡ ಬೇಸರ ತಂದಿದೆ. ಕಳೆದ ಚುನಾವಣೆಯಲ್ಲಿ ನಾನು ಕೂಡ ಅಭ್ಯರ್ಥಿಯ ಆಕಾಂಕ್ಷಿಯಾಗಿದ್ದೆ. ಹಿರಿಯರು ಹಾಗೂ ಮುಖಂಡರ ಸಲಹೆಯಂತೆ ನಾನು ಸಂಗಣ್ಣನವರ ಗೆಲುವಿಗೆ ಕ್ಷೇತ್ರದಾದ್ಯಂತ ನಮ್ಮ ತಂದೆ ಮಾಜಿ ಶಾಸಕ ಕೆ ಶರಣಪ್ಪ ಸೇರಿದಂತೆ ಕಾರ್ಯಕರ್ತರೆಲ್ಲರೂ ಸೇರಿ ಶ್ರಮವಹಿಸಿ 2 ಬಾರಿ ಸಂಸದರಾಗಿ ಮಾಡುವಲ್ಲಿ ಶ್ರಮಿಸಿದ್ದೇವೆ. ಈ ಬಾರಿ ನಾನು ಪ್ರಬಲ ಆಕಾಂಕ್ಷಿಯಾಗಿದ್ದೆ. ಅದೇ ರೀತಿ ನನಗೆ ಬಿಜೆಪಿ ಕೇಂದ್ರ ಹಾಗೂ ರಾಜ್ಯ ನಾಯಕರು ಹೊಸ ಮುಖಕ್ಕೆ ಅಂದರೆ ನನಗೆ ಟಿಕೆಟ್ ನೀಡುವಲ್ಲಿ ಸಹಕರಿಸಿದ್ದಾರೆ. ನನಗೆ ರಾಜಕೀಯ ಹೊಸದಲ್ಲ. ನಮ್ಮ ತಂದೆ ಶಾಸಕರಾಗಿ, ನಮ್ಮ ಅಣ್ಣ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ರಾಜಕೀಯವಾಗಿ ನಾನು ಸಹ ಹತ್ತಿರದಿಂದ ಬಲ್ಲವನಾಗಿದ್ದೇನೆ. ನನಗೆ ಕ್ಷೇತ್ರದಲ್ಲಿ ಒಳ್ಳೆಯ ಪ್ರತಿಕ್ರಿಯೆ ಮೂಡಿ ಬರ್ತಿದೆ. ಜೊತೆಗೆ ನಮ್ಮ ಹೆಮ್ಮೆಯ ಪ್ರಧಾನಿ ಮೋದಿಯವರ ವರ್ಚಸ್ಸು ಕೂಡ ಕೆಲಸ ಮಾಡಲಿದ್ದು, ನಾನು ಕಳೆದ 2 ಚುನಾವಣೆಗಳಿಗಿಂತಲೂ ಅತ್ಯಂತ ಹೆಚ್ಚಿನ ಮತಗಳ ಅಂತರದಲ್ಲಿ ಗೆಲ್ಲಲಿದ್ದೇನೆ ಅಂತ ವಿಶ್ವಾಸ ನುಡಿದರು. ಇನ್ನು ಕೆಲವೇ ದಿನಗಳಲ್ಲಿ ರಾಜ್ಯ ಹಾಗೂ ಕೇಂದ್ರ ನಾಯಕರು ಸಂಗಣ್ಣನವರ ಮನವೊಲಿಸಲಿದ್ದು, ಅವರು ಸಹ ನಮ್ಮ ಜೊತೆ ಪ್ರಚಾರದಲ್ಲಿ ಸೇರಲಿದ್ದು, ಬಿಜೆಪಿ ಗೆಲುವು ಶತಸಿದ್ಧ ಅಂತ ಹೇಳಿದ್ರು. ಇನ್ನು ಕೊಪ್ಪಳ ಕ್ಷೇತ್ರದ ಟಿಕೆಟ್ಗಾಗಿ ಅಸಮಾಧಾನಗೊಂಡಿರುವ ಸಂಸದ ಸಂಗಣ್ಣನವರಿಗೆ ಪಕ್ಷ ಎಲ್ಲವನ್ನ ನೀಡಿದೆ. ಟಿಕೆಟ್ ಸಿಗದಿದ್ದಕ್ಕೆ ಬಂಡಾಯ ಸ್ಪರ್ಧೆ ಮಾಡಿದ್ದಲ್ಲಿ ಅದು ಅವ್ರಿಗೆ ಬಿಟ್ಟಿದ್ದು, ಅವರು ಬೇರೆ ಪಕ್ಷದಿಂದ ಅಥವಾ ಬಂಡಾಯ ಸ್ಪರ್ಧೆ ಮಾಡಿದ್ದಲ್ಲಿ ನಮ್ಮ ಬಿಜೆಪಿ ಪಕ್ಷಕ್ಕೆ ಯಾವುದೇ ತರಹದ ನಷ್ಟವಿಲ್ಲ. ಮುಂಬರುವ ದಿನಗಳಲ್ಲಿ ಪ್ರಸಕ್ತ ಚುನಾವಣೆಯಲ್ಲಿ ಕೊಪ್ಪಳದ ಟಿಕೆಟ್ ಬದಲಾವಣೆ ಅಸಾಧ್ಯವಾಗಿದ್ದು, ಅಭ್ಯರ್ಥಿ ಬದಲಾಗುವ ಪ್ರಶ್ನೆಯೇ ಇಲ್ಲ. ಅಲ್ಲದೆ ಹಿಂದೆಂದೂ ಬದಲಾದ ಇತಿಹಾಸವೇ ಇಲ್ಲ. ನಮ್ಮ ಕಾರ್ಯಕರ್ತರ ಬಲ, ಆತ್ಮವಿಶ್ವಾಸ ಹೆಚ್ಚಿದ್ದು, ನಮ್ಮ ಕಾರ್ಯಕರ್ತರು ಬಿಜೆಪಿ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸಲಿದ್ದಾರೆ. ಕರಡಿಯವರ ಅಸಮಾಧಾನವನ್ನು ಹೈಕಮಾಂಡ್ ಬಗೆಹರಿಸಲಿದೆ ಅಂತ ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಕುಷ್ಟಗಿ ಶಾಸಕ ದೊಡ್ಡನಗೌಡ ಪಾಟೀಲ ಹೇಳಿದ್ದಾರೆ.
ಅಸಮಾಧಾನ ಆಗ್ತಕ್ಕಂಥದ್ದು ಸಹಜ. ನಾವೆಲ್ಲರೂ ಕೂಡ ಮಾತನಾಡ್ತೀವಿ, ನಮ್ಮ ಮುಖಂಡರು ಈಗಾಗಲೇ ಮಾತನಾಡ್ತಾರೆ. ಅವರು ನಮ್ಮ ನಾಯಕರು ಅಂತ ನಾವು ಒಪ್ಕೊಂಡಿದ್ದೇವೆ, ಬರ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಅವ್ರಿಗೆ ಎಲ್ಲ ಪ್ರಮುಖರು ಸೇರಿ ಮನವೊಲಿಸ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಖಂಡಿತವಾಗಿ ಅವ್ರು ಏನು ಹೇಳಿದ್ದಾರೆ, ನಾನು ನೇತೃತ್ವ ತೆಗೆದುಕೊಳ್ಳಲ್ಲ, ನಮ್ಮ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, ನಾನು ನೇತೃತ್ವ ತೆಗೆದುಕೊಳ್ಳಲ್ಲ, ನಾವು ಕಾರ್ಯಕರ್ತನಾಗಿ ಹಿಂದಿರ್ತೀನಿ ಅಂತಕ್ಕಂಥ, ನೀವೆಲ್ಲರೂ ಲೀಡ್ ತೊಗೊಳ್ರಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ನಾನು ಹಂಗೆ ಬೇಡ, ನೀವು ತೊಗೊಳ್ರಿ, ನಿಮ್ಮ ನೇತೃತ್ವ ನಾವು ಬರ್ತೀವಿ ಅಂತ ನಾವು ಹೇಳಿದ್ವಿ.
ಈಗ.
ಅವ್ರು ಬಿಟ್ಟಿರ್ತಕ್ಕಂಥ ವಿಷಯ. ಅವ್ರು ಬಂಡಾಯ ಮಾಡ್ತೀನಿ ಅಂತಂತ ನಮ್ಮೆಲ್ಲೂ ಹೇಳಿಲ್ಲ. ಅವರು ಹೋಗಕ್ಕೆ ಹೋಗಿ ಹೇಳಿದ್ರು, ಬಟ್ ಬಂಡಾಯ ನಿಂತರೆ ಮಾಡ್ತಾರೆ. ಈಗ ಕೊನೆಯದಾಗಿ ತೀರ್ಪು ಕೊಡ್ತಕ್ಕಂಥ ಮತದಾರರು, ಮತ್ತು ಚೆಂಡು ಅವ್ರ ಬಾಲಿಗೆ ಬರ್ತಾವೆ.